ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಇಟಗ, ತಿಗ್ಗಾಂವ್, ಮೊಗಲ, ಹುಡ, ಚಿತ್ತಾಪುರ ತಾಂಡ ಗ್ರಾಮಸ್ಥರು ಭೂಮಿ ಕಳೆದುಕೊಂಡ ರೈತರ ಬೇಡಿಕೆಗಳನ್ನು ಈಡೇರಿಸುವವರೆಗೂ ಓರಿಯೆಂಟ್ ಸಿಮೆಂಟ್ ಕಂಪನಿ ಎರಡನೇ ಯೂನಿಟ್ ಪರವಾನಗಿ ಕೊಡಬಾರದು ಎಂದು ಎಲ್ಲ ರೈತರು ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು.
Orient cement company ಇದೆ. ಆ ರೈತರು ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ಕೊಟ್ಟಿಲ್ಲ, ಗುತ್ತಿಗೆ ಆಧಾರದ ಮೇಲೆ ನೌಕರಿ ಕೊಟ್ಟಿದ್ದಾರೆ, ವೇಜ್ ಬೋರ್ಡ್ ಪೇಮೆಂಟ್ ಕೊಡ್ತಾ ಇಲ್ಲ. ಆ ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರ ಮಕ್ಕಳ ಮೇಲೆ, ಉದ್ಯೋಗ ಕೇಳಿರ್ತಕ್ಕಂಥವ್ರ ಮೇಲೆ ಅವರಿಗೆ ಸುಳ್ಳು ಪೊಲೀಸ್ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ದಾರೆ.
ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷರು ಶರಣಬಸಪ್ಪ ಮಮಶೆಟ್ಟಿ ಮಾತನಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಕಾರ್ಮಿಕ ಸಂಘದ ಅಧ್ಯಕ್ಷರು ಅಯ್ಯಪ್ಪ ಪೂಜಾರಿ, ಸಿದ್ದನಗೌಡ ಮಾಲಿ ಪಾಟೀಲ್, ನಾಗೇಂದ್ರಪ್ಪ ಡಿಗಿ, ಸಲೀಂ ಪಾಟೀಲ್, ಬಸಣ್ಣ ತಳವಾರ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Vittal M A Pujari, news twenty six Kannada, Kalaburagi.
Orient cement company ಇದೆ. ಆ ರೈತರು ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರ ಮಕ್ಕಳಿಗೆ ಕಾಯಂ ಉದ್ಯೋಗ ಕೊಟ್ಟಿಲ್ಲ, ಗುತ್ತಿಗೆ ಆಧಾರದ ಮೇಲೆ ನೌಕರಿ ಕೊಟ್ಟಿದ್ದಾರೆ, ವೇಜ್ ಬೋರ್ಡ್ ಪೇಮೆಂಟ್ ಕೊಡ್ತಾ ಇಲ್ಲ. ಆ ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರ ಮಕ್ಕಳ ಮೇಲೆ, ಉದ್ಯೋಗ ಕೇಳಿರ್ತಕ್ಕಂಥವ್ರ ಮೇಲೆ ಅವರಿಗೆ ಸುಳ್ಳು ಪೊಲೀಸ್ ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ದಾರೆ. ಅಲ್ಲಿ ಕೋರ್ಟ್ನಲ್ಲಿ ನಿರಪರಾಧಿ ಅಂತೇಳಿ ಈಗ ಆಲ್ರೆಡಿ ಕೋರ್ಟನ್ನು ಜಜ್ಮೆಂಟ್ ಆಗಿದೆ, ತೀರ್ಪು ಕೊಟ್ಟಿದೆ. ಆ ಪುನಃ ಹದಿಮೂರು ಜನರಿಗೆ ಪುನರ್ ನೇಮಕಾತಿ ಕಾಯಂ ಉದ್ಯೋಗ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಫ್ಯಾಕ್ಟ್ರಿ ಡಸ್ಟ್ ಧೂಳಿನಿಂದ ರೈತರ ಬೆಳೆಗಳನ್ನ ಸತ್ಯನಾಶ ಆಗಿದೆ, ಹಾಳಾಗೋಗಿದೆ, ಅದಕ್ಕೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಅದು ಅಲ್ಲದೆ ಗಣಿಗಾರಿಕೆಯನ್ನು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾರೆ. ಗಣಿಗಾರಿಕೆಯಿಂದ ಎಂಬತ್ತೊಂಬತ್ತು ಮನೆಗಳನ್ನ ಸೀಳಿ ನಿಂತಿವೆ, ಬಿರುಕು ಬಿಟ್ಟಿದೆ, ಅವ್ರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಒನ್ not nine ಕಾಯ್ದೆಯನ್ನ ಕಾಯ್ದೆ ಅಡಿಯಲ್ಲಿ ಜ ಅವ್ರ ಜಮೀನನ್ನ ಖರೀದಿ ಮಾಡಿ ಇಂಡಸ್ಟ್ರಿಯಲ್ಲಿ ಒನ್ not nine ಖರೀದಿ ಮಾಡೋಕ್ಕೆ ಕೈಗಾರಿಕೆ ಅಭಿವೃದ್ಧಿಗೆ ಅವಕಾಶ ಇಲ್ಲ ಕಾನೂನಲ್ಲಿ. ಅವ್ರು ಕೆ I D B ಮೂಲಕ ಅದನ್ನ ಜಮೀನು ಖರೀದಿ ಮಾಡ್ಬೇಕಂತ ಎಲ್ಲರಿಗೂ ಸಮಾನಾಗಿ ಬೆಲೆ ಕೊಟ್ಟಿಲ್ಲ. ಯಾರಿಗೆ ಇಪ್ಪತ್ತು ಲಕ್ಷ, ಐದು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ನಲವತ್ತು ಲಕ್ಷ ತನಕ ಕೊಟ್ಟಿದ್ದಾರೆ. ಅಂದ್ರೆ ಕುಂಡಿ ನೋಡಿ ಮಣಿ ಹಾಕಿಸಿಂದ ಬಡ ರೈತರಿಂದ ನಾಲಿಗೆ ಸತ್ತಂತಾರ, ಬಡ ಬಾಯಿ ಸತ್ತಂತಾರ ಮೋಸ ಮಾಡಿದ್ದಾರೆ. ಎಲ್ಲರಿಗೆ ಸಮಾನಾಗಿ ನೋಡಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಅದು ಐದು ನೂರ ಐವತ್ತೊಂಬತ್ತನೇ ದಿನಕ್ಕೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಪ್ರಾರಂಭ ಆಗಿದೆ ಫ್ಯಾಕ್ಟ್ರಿ ಎದುರುಗಡೆ. ಇಲ್ಲಿವರೆಗೂ ಕ್ಯಾರ್ ಅನ್ನೋದೇ ಎರಡನೇ ಯೂನಿಟ್ ಅನುಮತಿ ಕೇಳಕ್ ಪ್ರಾರಂಭ ಮಾಡಿದ್ದಾರೆ ಅವರು. ನಾವು ಹೇಳ್ತಾ ಇದ್ದೀವಿ, ಈ ರೈತರ ಬೇಡಿಕೆಗಳ ಈಡೇರಿಸೋವರೆಗೂ ಎರಡನೇ ಯೂನಿಟ್ ಅನ್ನು ಅನುಮತಿ ಕೊಡಬಾರದು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಈ ಮನವಿ ಪತ್ರ ಸಲ್ಲಿಸಕ್ಕೆ ಇಲ್ಲಿಗೆ ಇಲ್ಲೆಲ್ಲ ಇಟಗ, ಹೂಡ, ಮೊಗಲ, ದಿಗ್ಗ ರೈತರು ಇಲ್ಲಿ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ.
ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ.
ಯಾವ ಕಂಪ್ನಿ ರೀ? ಎಲ್ಲಿ?
ಡಬ್ಬಿ ತಗೋ ಕೈಯಾಗ ನೀವೇ.
ಓರಿಯಂಟ್ ಸಿಮೆಂಟ್ ಕಂಪ್ನಿ ಚಿತ್ತ ಇಟಗಾರಿ, ಚಿತ್ತಾಪುರ ತಾಲೂಕ್ ಇಟಗಾರಿ.
ಅವ್ರು ಸಹಿ ಮಾಡಿಸಿ.
ಏ ನೀವಂತ ಒಂದೇ ಅಲ್ಲಿಂದ.
ಇಟಗಾರಿ.
ಏನಾಗ್ಯದ್ರಿ ಅಲ್ಲಿ?
ಅಲ್ಲಿ ಇದು ನಮ್ ಕ- ಗಂಡದವ್ರಿಗೆ ಕೆಲ್ಸ ಕರ್ಕೊಲಾಗ್ಯಾರ್ರಿ.
ಹ್ಮ್ ಮ್ಯಾಲ ಇಡಂಗ ಮ್ಯಾಲ ಮ್ಯಾಲ ಹಾ
ಹದಿಮೂರ್ ಮಂದಿ ಇದು ಮಾಡ್ಯಾರ್ರಿ.
ಹೊಲ ಹೋಗ್ಯದ್ರಿ, ಹೊಲ ಹೋಗಿದಕ್ ನೌಕರಿ ಕರ್ಕೊಂಡಾರ್ರಿ.
ಹಾ, ಸುಮ್ನೆನೇ ರೀ. ಜ ಸ್ವಲ್ಪ ತಕರಾರ್ ಆಗ್ಯದ ಅಂತೇಳಿ ಸುಮ್ನೆ ಈಗ ಕೋರ್ಟ್ ಕಡ್ದೆಲ್ಲ ಇವ್ರನಿಂತ ಆಗ್ಯದ್ರಿ. ಅಗ್ರಿಮೆಂಟ್ ಎಲ್ಲ ಇವ್ರಿಂತ ಇದ್ ಮಾಡ್ಯಾರ್ರಿ. ಆರ್ಡರ್ ಕಾಪಿ ಎಲ್ಲ ಬಂದವ್ರಿ, ಅಂದ್ರನು ಕರ್ಕೊಲಾಗ್ಯಾರ್ರಿ ಇನ್ನ ರೀ. ಇನ್ನ ನಾ ಇನ್ನ ನೋಡ್ತೀವಿ ನೋಡ್ತೀವಿ ಅಂತ ಅಲ್ಲತ್ತಾರ, ಇನ್ನ ಏನು ಬಿ ಇದು ಹೇಳಲಾಗ್ಯಾರ್ರಿ.
ಮತ್ತ ಎರಡ್ ಮೂರ್ ವರ್ಷ ಆಯ್ತ್ರಿ ಹಿಂಗ್ ನಾವ್ ಹೊಂಟ್ರ ಬಿ ನಮಗ್ ಒಟ್ಟು ಕೇರ್ ಮಾಡಲ್ ಹೋಗ್ಯಾರ್ರಿ ಮಕ್ಳು ಮರಿಗಳಿಗೆ.
ಇದಕ್ ಎರಡ್ ಸಲ ಕಡಿತೀವ್ರಿ.
ಏನ್ರಿ?
ನಿಮ್ಮ ಹೆಸರು?
ನಮ್ ಹೆಸರು ಜರ್ನಮ್ಮ ಅದ್ರಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.